ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಈ ವಿಷಯದ ಬಗ್ಗೆ ಮಾತಾಡೋಕೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಆದ್ರೂ ಮಾತಾಡಬೇಕು. ಯಾಕಂದರೆ ನನ್ನದೇ ತಾಲೂಕಿನ ಚಂದನ ಅನ್ನೋ ಒಂದು ವಿದ್ಯಾರ್ಥಿ ಮರಣ ಹೊಂದಿದ್ದಾರೆ. ಸೊ ಅವರ ತಾಲೂಕಿನವಳೇ ಆಗಿ ನಾನು ಸಂತಾಪ ಸೂಚಿಸಿಲ್ಲ ಅಂದರೆ ತುಂಬ ದೊಡ್ಡ ತಪ್ಪಾಗುತ್ತೆ. ಮತ್ತು ಕೆಲವು ಸಂದೇಶನ ಸಹ ಈ ವಿಡಿಯೋ ಮೂಲಕ ಕೊಡಬೇಕು. ಏನು ಅಂದರೆ, ನನ್ನ ತಾಲೂಕು ತಿಪಟೂರು, ತಿಪಟೂರಿನ ಚಂದನ ಎಂಬ ವಿದ್ಯಾರ್ಥಿ, ಏಳನೇ ತರಗತಿಯ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಬಂದು ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ತಿಪಟೂರಿನಲ್ಲಿ ಏಳನೇ ತರಗತಿಯಲ್ಲಿ ಓದ್ತಾ ಇರುವಂಥ ಮಗು. ಈ ಮಗು ಜುಲೈ ಇಪ್ಪತ್ತ್ ಮೂರರಂದು ಒಂದು ಅಪಘಾತ ಆಗುತ್ತೆ. ರಸ್ತೆ ದಾಟುವ ಸಂದರ್ಭದಲ್ಲಿ ಆ ಮಗುಗೆ ಎದುರುಗಡೆಯಿಂದ ಬಂದಂತ ಲಾರಿ ಡಿಕ್ಕಿ ಹೊಡೆಯುತ್ತೆ. ತೀವ್ರ ಹಾನಿಗೆ ಒಳಗಾಗಿ ಈ ಮಗುನ ತಿಪಟೂರು ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡೋಕ್ಕಾಗತ್ತೆ. ಸೊ ಅದಾದ್ಮೇಲೆ ಹೆಚ್ಚುವರಿ ಚಿಕಿತ್ಸೆಗಾಗಿ ಅಲ್ಲಿಂದ ಹಾಸನ್ಗೆ ಕಳಿಸ್ತಾರೆ. ಸೊ ಅಲ್ಲಿ ಮಗುಗೆ ತೀವ್ರ ಮೆದುಳು ನಿಷ್ಕ್ರಿಯ ಆಗಿ ಸಾವು ಬದುಕಿನ ಮಧ್ಯೆ ಎಂಟು ದಿನಗಳ ಕಾಲ ಹೋರಾಟ ಮಾಡುತ್ತೆ. ಸೊ ಕೊನೆಗೂ ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರದಂದು ನಿಧನ ಹೊಂದುತ್ತೆ. ಸೊ ಇಂಥ ಸಂದರ್ಭದಲ್ಲಿಯೂ ಅವ್ರ ತಂದೆ ತಾಯಿ ಇದಾರಲ್ಲ, ತುಂಬಾ ಗ್ರೇಟು, ನಿಮಗೆ ದೊಡ್ಡ ನಮಸ್ಕಾರ. ಯಾಕಂದ್ರೆ ಇಂಥ ನೋವಿನ ಸಂದರ್ಭದಲ್ಲೂ ನೀವು ಒಂದು ಗಟ್ಟಿ ನಿರ್ಧಾರ ಮಾಡ್ತೀರಾ, ನನ್ನ ಮಗುವಿನ ಅಂಗಾಂಗ ದಾನ ಮಾಡಬೇಕು ಅಂತ. ಸೊ ಈ ನಿರ್ಧಾರ ಯಾರ ಕೈಲೂ ಸಹ ಆ ಸಂದರ್ಭದಲ್ಲಿ ತಗೊಳಕ್ಕಾಗಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟದ ಪರಿಸ್ಥಿತಿ. ಮಗಳನ್ನ ಒಂದ್ ಕಡೆ ಉಳಿಸ್ಕೋಬೇಕು ಅಂತ ಛಲ ಇದ್ರೂ ಕೂಡ ಆಗಲ್ಲ ಅಂತ ಗೊತ್ತಾದ್ಮೇಲೆ ಈ ಒಂದ್ ನಿರ್ಧಾರ ತಗೋತಿರಲ್ಲ, ಸೊ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನೀವು ಒಂದು ಯೋಧನ ಕುಟುಂಬಕ್ಕೆ ಸಮ ಇವಾಗ. ಯಾಕಂದ್ರೆ ಆರು ಮಕ್ಕಳಿಗೆ ಈ ಮಗು ಅಂಗಾಂಗ ದಾನ ಮಾಡಿ ಜೀವನನ ಕೊಟ್ಟಿದೆ. ಎಷ್ಟು ಕನ್ಸನ್ನ ಕಟ್ಟಿತ್ತೋ ಗೊತ್ತಿಲ್ಲ, ಅದೆಷ್ಟು ಪೋಷಕರು ಈ ಮಗು ಮೇಲೆ ಬೆಟ್ಟದಷ್ಟು ಕನ್ಸನ್ನ ಕಂಡಿದ್ರು ಗೊತ್ತಿಲ್ಲ. ಆ ಕನಸನ್ನ ನುಚ್ಚುನೂರು ಮಾಡ್ಬಿಟ್ಟಿದೆ ಒಂದು ಲಾರಿ, ಆ ಮಗು ಜೀವನನೇ ಹಾಳು ಮಾಡ್ಬಿಟ್ಟಿದೆ. ಸೊ ಈಗ ಏನು ಅಂದ್ರೆ ಅಂಗಾಂಗನ ದಾನ ಮಾಡಿದ್ದಾರೆ. ಆರು ಜನ ಮಕ್ಕಳು ಈ ಮಗುವಿಂದ ಇವಾಗ ಜೀವನನ ಕಟ್ಕೋತಾ ಇದ್ದಾರೆ. ಸೊ ಅಂಗಾಂಗ ದಾನ ತುಂಬಾ ಶ್ರೇಷ್ಠವಾದ ದಾನ. ಆ ಸಮಯದಲ್ಲಿ ನೀವು ಆ ನಿರ್ಧಾರ ತಗೊಂಡಿದ್ದೀರಲ್ಲ, ನಿಜವಾಗ್ಲೂ ನಿಮ್ಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಲಲ್ಲ. ಎಲ್ಲರೂ ಸಹ ಈ ತರ ಯಾರಿಗೂ ಆಗ್ಬಾರ್ದು. ಇಂಥ ಸಂದರ್ಭದಲ್ಲಿ ಈ ತರ ನಿರ್ಧಾರ ತಗೋತಿರಲ್ಲ, ನಿಜವಾಗ್ಲೂ ಅವರು ಮಾದರಿ. ಸಾವಿನಲ್ಲೂ ಸಾರ್ಥಕತೆನ ಮೆರೆದಿದೆ ಆ ಮಗು. ನಿಜವಾಗ್ಲೂ ನೋವಾಗುತ್ತೆ. ಅದೇ ತಾಲೂಕಿನ ಹೆಣ್ಣು ಮಗಳಾಗಿ ನನಗೆ ಸಹ ಕೇಳಕ್ ನೋವಾಗುತ್ತೆ. ನನ್ನ ಮನೆ ಮಗಳೇ ಆಗಿರ್ಬೇಕು, ನನ್ನ ಅಕ್ಕ ತಂಗಿನೇ ಆಗಿರ್ಬೇಕು ಅಂತ ಏನಿಲ್ಲ, ನನ್ನ ತಾಲೂಕಿನ ಹೆಣ್ಣು ಮಗಳು, ಆ ಒಂದು ಭಾವನೆ ಸಾಕು. ತುಂಬಾ ದುಃಖ ಅನ್ಸುತ್ತೆ.
ಏ ಮತ್ತೊಮ್ಮೆ ಮಗಳೇ, ನೀನು ನನ್ನ ತಾಲೂಕಿನ ಮಗಳಾಗೇ ಹುಟ್ಟು ಬರಬೇಕು. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಈ ಪೋಷಕರಿದ್ದಾರಲ್ಲ, ತುಂಬ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಈ ಪೋಷಕರನ್ನ ಸ್ಫೂರ್ತಿಯಾಗಿ ತಗೊಳ್ಳಿ. ನೀವು ಸಹ ಅಂಗಾಂಗ ದಾನ ಮಾಡಿ. ಇದೇನು ತಪ್ಪಲ್ಲ, ಎಷ್ಟೋ ಜನ ಬಾಳಿಗೆ ಬೆಳಕಾಗುತ್ತೆ. ಸೊ ಒಳ್ಳೆ ಸಂದೇಶನ ಆ ಮಗು ಕೊಟ್ಟೋಗಿದೆ. ಆ ಮಗು ಇದ್ದಾಗ ಎಷ್ಟು ಜನರ ಜೀವನ ಕಟ್ಕೊಡ್ತಿದ್ಲೋ ಗೊತ್ತಿಲ್ಲ, ಆದ್ರೆ ಸಾವಲ್ಲಿ ಆರು ಜನರಿಗೆ ಬದುಕನ್ನ ಕಟ್ಕೊಟ್ಟಿದ್ದಾಳೆ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ತಾಯಿ. ಮತ್ತೆ ನನ್ನ ತಾಲೂಕಿನ ಮಗಳಾಗಿ ಜನ್ಮ ತಾಗಳು ತಾಳಿ ಬರಬೇಕು ನೀನು. ಸೊ ಇಷ್ಟೇ ನನ್ನ ಕೈಯಲ್ಲಿ ಹೇಳಕ್ಕಾಗೋದು. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರ, ಹೆಣ್ಣು ಮಗಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೋರ್ಕೊಳ್ಳಿ.